ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ನೀರಿನ ಚಿಕಿತ್ಸೆ ಬಗ್ಗೆ ಚಿಂತನೆಯನ್ನು ನಡೆಸಿದ್ವಿ. ಅದರಲ್ಲಿ ಕಟಿ ಸ್ನಾನ ಅಂದರೆ ಹಿಪ್ಪಬಾತ್, ಬೆನ್ನುಹುರಿ ಸ್ನಾನ, ಉಗಿ ಸ್ನಾನ ಹಾಗೂ ಪಟ್ಟಿಗಳ ಬಗ್ಗೆ, ಎದೆ ಪಟ್ಟಿ ಇರ್ಬೋದು, ಕತ್ತಿನ ಪಟ್ಟಿ ಇರ್ಬೋದು, ಮಂಡಿ ಪಟ್ಟಿ ಇರ್ಬೋದು, ಹೀಗೆ ವಿವಿಧ ಪಟ್ಟಿಗಳ ಬಗ್ಗೆ ಚಿಂತನೆಯನ್ನು ನಡೆಸಿದ್ವಿ. ಇಂದು ಕೊನೆಯದಾಗಿ ಕೆಲವು ಯೋಗದ ಕ್ರಿಯೆಗಳು ಬರ್ತವೆ. ಯೋಗದ ಕ್ರಿಯೆಗಳನ್ನು ಈ ಪ್ರಕೃತಿ ಚಿಕಿತ್ಸೆಯಲ್ಲಿ, ನಿಸರ್ಗ ಚಿಕಿತ್ಸೆಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಈ ಕ್ರಿಯೆಗಳು ಯಾವುವು ಅನ್ನತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ. ಯೋಗದಲ್ಲಿ ಸಟ್ ಕ್ರಿಯೆಗಳಂತ ಹೇಳ್ತಾರೆ, ಸಟ್ ಕರ್ಮ ಅಂತ ಹೇಳ್ತಾರೆ. ಕರ್ಮ ಸಟ್ಕಮಿದಂ ಗೋಪ್ಯಂ ಘಟಶೋಧನ ಕಾರಕಂ ಅಂತ ಹೇಳಿ ಸ್ವಾತ್ಮಾರಾಮರು ಹಠಯೋಗ ಪ್ರದೀಪಿಕೆಯ ಎರಡನೇ ಅಧ್ಯಾಯದ ಇಪ್ಪತ್ತ್ಮೂರನೇ ಶ್ಲೋಕದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಕರ್ಮ ಸಟ್ಕಮಿದಂ ಗೋಪ್ಯಂ ಘಟಶೋಧನ ಕಾರಕಂ ಅಂದರೆ ಆರು ಕರ್ಮಗಳಿದ್ದಾವೆ. ಇವು ಏನು ಮಾಡ್ತಾವಂದರೆ ಘಟಶೋಧನ ಅಂದರೆ ಈ ಶರೀರವನ್ನು ಶೋಧನೆ ಮಾಡ್ತವೆ. ಈ ಶರೀರವನ್ನು ಶೋಧನೆ ಮಾಡೋದರಿಂದ ಇವು ಗೌಪ್ಯವಾಗಿರ್ತಕ್ಕಂಥದ್ದು. ಇವನ್ನೆಲ್ಲರೂ ಆಚರಿಸಿದಲ್ಲ, ಆಚರಿಸುವ ಹಾಗಿಲ್ಲ, ಕೆಲವರು ಮಾತ್ರ ಆಚರಿಸಬೇಕು ಅಂತ ಅವರು ಹೇಳ್ತಾ ಇದ್ದಾರೆ, ಗೌಪ್ಯವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸತ್ಕರ್ಮಗಳನ್ನು ಯಾಕೆ ಇಲ್ಲಿ ನಾವು ಯೋಗದ ಕ್ರಿಯೆಗಳನ್ನು ಪ್ರಕೃತಿ ಚಿಕಿತ್ಸೆಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅಂದರೆ, ಪ್ರಕೃತಿ ಚಿಕಿತ್ಸೆಯ ಮೂಲ ಸಿದ್ಧಾಂತವೇ ದೇಹದಲ್ಲಿ ಸಂಗ್ರಹವಾದ ಕೊಳೆ ರೋಗ. ಆ ಕೊಳೆಯನ್ನು ತೆಗೆದು ಹಾಕಲಿಕ್ಕೆ, ತೆಗೆದು ಹಾಕುವುದೇ ನೀರಿನ ಚಿಕಿತ್ಸೆಯ ಉದ್ದೇಶ. ನೀರಿನ ಈ ಷಟ್ಕರ್ಮದಲ್ಲಿ ನೀರಿನಿಂದ ನಮ್ಮ ದೇಹವನ್ನು ಶುದ್ಧಿ ಮಾಡ್ತಾ ಮಾಡಲಿಕ್ಕೆ ಉಪಯೋಗ ಆಗೋದ್ರಿಂದ ಇವುಗಳನ್ನು ಪ್ರಕೃತಿ ಚಿಕಿತ್ಸೆಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಇವು ಯಾವ ಆರು ಕರ್ಮಗಳು, ಆರು ಕ್ರಿಯೆಗಳು ಅಂತ ತಮಗೆ ಪ್ರಶ್ನೆ ಬರ್ಬೋದು. ಇವು ಆರು ಕ್ರಿಯೆಗಳು ಯಾವುವು ಅನ್ನೋದಕ್ಕೆ ಸ್ವಾತ್ಮಾರಾಮರು ತಮ್ಮ ಹಠಯೋಗ ಪ್ರದೀಪಿಕೆಯಲ್ಲಿ ಹೇಳ್ತಾ ಇದ್ದಾರೆ. ಏನಂದರೆ, ದೌತಿರ್ಬಸ್ತಿ ತಥಾ ನೇತಿ ಸ್ತ್ರಾಟಕಂ ನೌಲಿಕಾ ತಥಾ ಕಪಾಲಭಾತಿಶ್ಚೇತ್ತಾನಿ ಸಟ್ಕರ್ಮಾನಿ ಪಚಕ್ಷತೆ. ನೋಡಿ, ಮೊದಲೇದಾಗಿ ದೌತಿ, ದೌತಿರ್ಬಸ್ತಿ, ಎರಡನೇದು ಬಸ್ತಿ, ಮೂರನೇದು ತ್ರಾಟಕ, ನಾಲ್ಕನೇದು ನೌಲಿ, ಆಮೇಲೆ ಕಪಾಲಭಾತಿ. ಹೀಗೆ ಆರು ಕರ್ಮಗಳನ್ನು ದೌತಿ, ಬಸ್ತಿ, ನೇತಿ, ತ್ರಾಟಕ, ಕಪಾಲಭಾತಿ, ಹೀಗೆ ನಾವು ಆರು ಕರ್ಮಗಳನ್ನು, ನೌಲಿ ಕ್ರಿಯೆ ಕರ್ಮಗಳನ್ನು ಈ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಮೊದಲನೇದಾಗಿ ಬರ್ತಕ್ಕಂಥದ್ದು ದೌತಿ ಕ್ರಿಯೆ. ಏನಿದು ಧೌತಿ ಅಂತ ಅನ್ನೋದನ್ನು ತಮಗೆ ಪ್ರಶ್ನೆ ಬರ್ಬೋದು. ದೌತಿ ಅಂದರೆ ಏನು? ಹೊಟ್ಟೆಯನ್ನು ತೊಳೆಯುವಂಥ ಒಂದು ಕ್ರಿಯೆ.
Cleansing of the stomach is called dhauti. ದೌತಿನಲ್ಲಿ ಹಲವಾರು ಪ್ರಕಾರಗಳಿವೆ. ಈಗ ನಾವು ಹೇಳ್ತಕ್ಕಂಥ ಈ ಕ್ರಿಯೆಗಳನ್ನು ತಾವು ದಯವಿಟ್ಟು ಈ ಟಿ ವಿ ನೋಡಿ ಮಾಡೋದು ಬೇಡ. ತಮ್ಮಲ್ಲಿ ಒಂದು ವಿನಂತಿ, ಯಾರಾದರೂ ಯೋಗ ಗುರುಗಳ ಹತ್ತಿರ ಅಥವಾ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಗೆ ಹೋಗಿ ಅಲ್ಲಿ ತಾವು ಇದನ್ನು ಕಲಿತು ಆಮೇಲೆ ಮಾಡಿ. ಇದನ್ನು ತಿಳುವಳಿಕೆಗಾಗಿ ನಾವು ಕೊಡ್ತಾ ಇದ್ದೇವೆ. ಈ ದೌತಿ ಏನು ಅಂದರೆ, ದೌತಿನಲ್ಲಿ ಸಾಮಾನ್ಯವಾಗಿ ಬಹಳಷ್ಟು ದೌತಿಗಳು ಬರುತ್ತೆ. ವಸ್ತ್ರ ದೌತಿ, ವಮನ ದೌತಿ, ವಾರಿಸಾರಿ ದೌತಿ, ಅಗ್ನಿಸಾರಿ ದೌತಿ, ದಂಡ ದೌತಿ, ಹೀಗೆ ದೌತಿಗಳಲ್ಲಿ ಬೇರೆ ಬೇರೆ ವಿಧಾನಗಳಿದೆ. ವಾರಿಸಾರಿ ದೌತಿ ಅಂದರೆ ವಾರಿ ಅಂದರೆ ನೀರಿನಿಂದ ಹೊಟ್ಟೆಯನ್ನು ಶುದ್ಧಿ ಮಾಡ್ತಕ್ಕಂಥದ್ದು. ಕುಂಜಲ ಕ್ರಿಯೆನೂ ಅಂತಾರೆ. ಕುಂಜಲ ಕ್ರಿಯೆ ಅಂದರೆ ಆನೆ ಏನು ಮಾಡುತ್ತೆ, ನೀರನ್ನು ಕುಡಿದ್ಬಿಟ್ಟು ತನ್ನ ಸೊಂಡಿಲಿನಿಂದ ಹೊರಗೆ ಹಾಕುತ್ತೆ. ಈ ಕ್ರಿಯೆ ಆ ರೀತಿ ಕಾಣೋದ್ರಿಂದ ಇದಕ್ಕೆ ಕುಂಜಲ ಕ್ರಿಯೆನೂ ಅಂತಾರೆ. ನಾವು ನೀರನ್ನು ಕುಡಿದು ವಾಂತಿ ಮಾಡೋದ್ರಿಂದ ಇದು ಆ ಒಂದು ಹೆಸರನ್ನು ಪಡ್ಕೊಂಡಿದೆ. ಅಥವಾ ಗಜಕರ್ಣ ಕ್ರಿಯೆನೂ ಅಂತ ಕರೀತಾರೆ. ವಮನ ದೌತಿ, ವಮನ ಅಂದರೆ ವಾಂತಿ ಮಾಡ್ಕೋತಕ್ಕಂಥದ್ದು, ಇದು ಒಂದು ದೌತಿ ಕ್ರಿಯೆ. ಅದಾದಮೇಲೆ ವಸ್ತ್ರ ದೌತಿ ಅಂತ. ಈ ವಮನ ದೌತಿ ದೌತಿಯ ಬಗ್ಗೆ ಇನ್ನಷ್ಟು ವಿವರಣೆ ಮತ್ತೆ ಮುಂದೆ ಕೊಡ್ತೇನೆ. ಯಾ ನಾವು ವಿಷ ಕುಡಿದಾಗೂ ಸಹಿತ ನೀರನ್ನು ಕುಡಿದು ಉಲ್ಟಿ ಮಾಡಿಕೊಂಡು ಪಿತ್ತ ಆದಾಗ ಆ ಕುಂಜಲ ಕ್ರಿಯೆ ಮಾಡಿಕೊಂಡು ಆರೋಗ್ಯವನ್ನು ನಾವು ಪಡ್ಕೊಳ್ಬೋದು. ಇದು ಒಂದು ದೌತಿಯಲ್ಲಿ ಒಂದನೇ ಒಂದು ವಿಧಾನ. ಇನ್ನು ಎರಡನೇ ವಿಧಾನ ವಸ್ತ್ರ ಧೌತಿ ಅಂತ. ಈ ಅಸ್ತಮಾ ಪೇಷಂಟಿಗೆ ಕಫ ಜಾಸ್ತಿ ಇರುತ್ತೆ, ಹೆಚ್ಚು ಕಡಿಮೆ. ಬ್ರಾಂಕೈಟಿಸ್ ಇದ್ದವರಿಗೆ, ಸೈನಸ್ ಪ್ರಾಬ್ಲಮ್ ಇದ್ದವರಿಗೆ, ಅಂಥವರಿಗೆ ಈ ವಸ್ತ್ರ ದೌತಿಯನ್ನು ಹೇಳ್ತಾರೆ ಅಥವಾ ವಸ್ತ್ರ ದೌತಿಯನ್ನು ಮಾಡಿಸ್ತಾರೆ. ವಸ್ತ್ರ ದೌತಿ ಅಂದರೆ ತಾವು ನೋಡ್ಬೋದು, ಈ ಥರ ಒಂದು ಪಟ್ಟಿ ಇರುತ್ತೆ, ವಸ್ತ್ರ ಇರುತ್ತೆ, ಈ ಬಟ್ಟೆ ಈ ಬಟ್ಟೆ ಸುಮಾರು ಒಂದು ಮೂರರಿಂದ ನಾಲ್ಕು ಇಂಚು ಅಗಲ ಇರುತ್ತೆ ಅಷ್ಟೇ. ಅಖಂಡವಾಗಿ ಮೂರರಿಂದ ನಾಲ್ಕು ಮೀಟರ್ ಉದ್ದ ಇರುತ್ತೆ. ಇಂಥ ಬಟ್ಟೆ, ಅಖಂಡ ಬಟ್ಟೆಯನ್ನು ತಗೊಂಡು ಅದನ್ನು ನುಂಗಿ ಮತ್ತೆ ಅದನ್ನು ಒಂದು ಅರ್ಧ ಫೀಟ್ ಹೊರಗಿದ್ದು ಅದನ್ನು ಹೊರಗಡೆ ತೆಗಿತಕ್ಕಂಥದ್ದು ಇದು ವಸ್ತ್ರದೌತಿ. ಒಳಗಡೆ ಇರುವ ಅನ್ನನಾಳದಲ್ಲಿ ಏನು ಕಫ ಸೇರಿಕೊಂಡಿದೆ ಅದನ್ನು ಹೊರಗೆ ತೆಗಿಲಿಕ್ಕೆ, ಗಂಟಲಲ್ಲಿ ಸೇರುವ ಕಫ ಹೊರಗೆ ತೆಗಿಲಿಕ್ಕೆ ಈ ವಸ್ತ್ರಧೌತಿ ಬಳಕೆಯಲ್ಲಿ ಇದೆ. ಮೂರನೇದು ಅಗ್ನಿಸಾರ ದೌತಿ. ಅಗ್ನಿಸಾರ ದೌತಿ ಅಂತಂದರೆ ನಮ್ಮ ಹೊಟ್ಟೆಯ ಜಠರ ಅಗ್ನಿಯನ್ನು ಪ್ರದೀಪನ ಮಾಡಲಿಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಅಜೀರ್ಣ ತೊಂದರೆ ಇದ್ದರೆ, ವಾತರೋಗ ಇದ್ದವರಿಗೆ, ಅಥವಾ ಉದರ ಸೂಲೆ ಇದ್ದವರಿಗೆ, ಡಯಾಬಿಟಿಸ್ ಇದ್ದವರಿಗೆ ಈ ಒಂದು ಕ್ರಿಯೆ ಅಗ್ನಿಸಾರ ದೌತಿ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅಗ್ನಿಸಾರ ದೌತಿಯ ಬಗ್ಗೆ ಪೂರ್ಣ ಒಂದು ವಿವರಣೆಯನ್ನು ಈಗ ಕೊಡಲಿಕ್ಕೆ ತಮಗೆ ಇಷ್ಟಪಡ್ತಾ ಇದ್ದೇನೆ. ಒಂದು ರೀತಿ ಕುರ್ಚಿ ಮೇಲೆ ಕೂಡುವ ಹಾಗೆ ಸ್ವಲ್ಪ ನಾವು ಬಗ್ಗಿ ಬೆಂಡಾಗಿ ನಿಂತುಕೊಳ್ಳೋದು, ತೊಡೆ ಮೇಲೆ ಕೈಗಳನ್ನು ಇಟ್ಕೊಳ್ಳೋದು, ಹೊಟ್ಟೆಯನ್ನು ಮೊದಲು ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಂಡು ಶ್ವಾಸವನ್ನು ಹೊರಗೆ ಹಾಕೋದು.
ಅಗ್ನಿಸಾರ ದೌತಿಯಲ್ಲಿ ಉಸಿರನ್ನು ಪೂರ್ತಿ ತಗೊಳ್ಳೋದು, ಉಸಿರನ್ನು ಕಂಪ್ಲೀಟ್ ಹೊರಗೆ ಹಾಕೋದು. ತಗೊಳ್ಳೋದಕ್ಕೆ ಪೂರಕ ಅಂತೀವಿ, ಬಿಡೋದಕ್ಕೆ ರೇಚಕ ಅಂತೀವಿ. ಬಿಟ್ಟ ಮೇಲೆ ಹಾಗೆ ಇರೋದು ಅದು ಬಾಹ್ಯ ಕುಂಭಕ. ಅಥವಾ ನಾವು ಗಾಳಿಯನ್ನು ತಗೊಂಡು ಉಸಿರನ್ನು ತಗೊಂಡು ಒಳಗಡೆ ಇಟ್ಕೊಂಡಿವಿ ಅಂದರೆ ಅಂತರ್ಕುಂಭಕ ಅಂತೀವಿ. ಇಲ್ಲಿ ನಾವು ಅಗ್ನಿಸಾರ ದೌತಿನಲ್ಲಿ ಏನು ಮಾಡಬೇಕು ಅಂದರೆ ಗಾಳಿಯನ್ನು ತಗೊಂಡಿರಬೇಕು, ಗಾಳಿಯನ್ನು ಪೂರ್ತಿ ಹೊರಗೆ ಹಾಕಬೇಕು. ಹೊರಗೆ ಹಾಕಿಬಿಟ್ಟು ಆಮೇಲೆ ಹೊಟ್ಟೆಯನ್ನು ಆಕುಂಚನ ಮಾಡಬೇಕು, ಒಳಗೆ ಎಳ್ಕೊಳ್ಬೇಕು. ಅದಕ್ಕೆ ಉಡ್ಯಾನ ಬಂಧ ಅಂತ ಕರೀತಾರೆ. ಉಡ್ಯಾನ ಬಂಧ ಒಳಗೆ ಎಷ್ಟು ಸಾಧ್ಯ ಆಗುತ್ತೋ ಬೆನ್ನಿಗೆ ತಾಕುವ ಹಾಗೆ ಹೊಟ್ಟೆಯನ್ನು ಹಿಂದಕ್ಕೆ ಎಳ್ಕೊಳ್ಳೋದು, ಎಳೆದು ಬಿಟ್ಟು ಬಿಡ್ತಕ್ಕಂಥದ್ದು, ಇದು ಅಗ್ನಿಸಾರ ದೌತಿ. ಇದರಿಂದ ಬಹಳಷ್ಟು ಹೊಟ್ಟೆಯ ತೊಂದರೆಗಳನ್ನು ನಾವು ಆಗಲೇ ತಮಗೆ ಹೇಳಿದ್ದೇನೆ, ಅವುಗಳ ನಿವಾರಣೆ ಮಾಡಲಿಕ್ಕೆ ತುಂಬ ಸಹಾಯಕ ಆಗುತ್ತೆ ಅಗ್ನಿಸಾರ ದೌತಿ ಅಂತ. ಮೊದಲನೇ ಕ್ರಿಯೆ ಸಟ್ಕ್ರಿಯೆಯಲ್ಲಿ ದೌತಿ. ಇನ್ನು ಎರಡನೇ ಕ್ರಿಯೆ ಬಗ್ಗೆ ಚಿಂತನೆ ಮಾಡೋಣ. ಎರಡನೇ ಕ್ರಿಯೆ ಸಟ್ಕ್ರಿಯೆಗಳಲ್ಲಿ ಬಸ್ತಿ ಕ್ರಿಯೆ ಅಂತ. ಏನಪ್ಪ ಇದು ಬಸ್ತಿ? ನಮಗೆ ಗೊತ್ತಿರೋದು ಒಂದೇ, ಮಾಡುವುದು ಆಸ್ತಿ, ಸದಾ ಅದಕ್ಕಾಗಿ ಕುಸ್ತಿ. ಆದರೆ ಬಸ್ತಿಯ ಬಗ್ಗೆ ಅರಿವಿಲ್ಲದಿರೆ ಆರೋಗ್ಯ ನಾಸ್ತಿ. ಈ ರೀತಿ ನಮ್ಮ ತುಮಕೂರಿನ ಜಿ ವಿ ವಿ ಶಾಸ್ತ್ರಿ ಈ ಥರ ಕಪ್ಲೆಟ್ಗಳನ್ನು ಬರೆದಿದ್ದಾರೆ ತಮ್ಮ ರೋಗದ ಭಯವೇಕೆ ಎಂಬ ಒಂದು ಪುಸ್ತಕದಲ್ಲಿ, ರೋಗದಿಂದ ಯೋಗದ ಕಡೆಗೆ ಅಂತಕ್ಕಂಥ ಒಂದು ಗ್ರಂಥದಲ್ಲಿ. ಈ ಬಸ್ತಿಯ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡಿದಾಗ, ಗುಲ್ಮ ಪ್ಲೀಹೋದರಂ ಚಾಪಿ ವಾತಪಿತ್ತ ಕಪೋದ್ಭವ ಬಸ್ತಿಕರ್ಮ ಪ್ರಭಾವೇನ ಕ್ಷೀಯಂತೆ ಸಕಲಾಮಯಾಹ. ಅಂದರೆ ಏನು ಗುಲ್ಮ ಪ್ಲೀಹ ಏನು ಸ್ಪ್ಲೀನು ಲಿವರ್ ಏನಿದೆಯಲ್ಲ ಅವುಗಳಿಂದ ಬಂದ ತೊಂದರೆಗಳು, ವಾತಪಿತ್ತ ಕಫ. ಆಯುರ್ವೇದ ಶಾಸ್ತ್ರದಲ್ಲಿ ನಮಗೆ ತ್ರಿದೋಷ ಅಂತ ಹೇಳ್ತಾರೆ. ತ್ರಿದೋಷವನ್ನು ನಿವಾರಣೆ ಮಾಡಲಿಕ್ಕೆ ಈ ಒಂದು ಬಸ್ತಿ ಕ್ರಿಯೆ ಬಹಳ ನಮಗೆ ಹೆಲ್ಪ್ ಆಗುತ್ತೆ. ಈ ಬಸ್ತಿ ಕ್ರಿಯೆಯಿಂದ ತ್ರಿದೋಷದಿಂದ ಜನ್ಯವಾದ ರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ ಬಹಳ ನಮಗೆ ಸಹಾಯಕ ಆಗುತ್ತೆ. ನಮ್ಮ ಒಬ್ಬರು ಸತ್ಯ ಅಪ್ಪುಗಳು ಅಂತ ಇದ್ದಾರೆ, ಮಹಂತ ತೀರ್ಥ, ಇಳಕಲ್ ಹತ್ತಿರ ಬರ್ತಕ್ಕಂಥದ್ದು. ಆ ಸ್ವಾಮಿಗಳು ಏನು ಹೇಳ್ತಾ ಇದ್ದಾರೆ, ಬಸವಲಿಂಗ ಸ್ವಾಮಿಗಳು, ಜಬ್ ಆದ್ಮಿ ಅಸ್ವಸ್ಥ ಬನ್ ಜಾತಾ ಹೈ, ಜಬ್ ಆದ್ಮಿ ಅಸ್ವಸ್ಥ ಬನ್ ಜಾತಾ ಹೈ ತಬ್ ಎನಿಮಾ ದಿಯೇ ತೋ ರೋಗ ಕಾ ಕಮರ್ ಟೂಟ್ ಜಾತಾ ಹೈ, ರೋಗಿ ಕಾ ಕಮರ್ ಬಚ್ ಜಾತಾ ಹೈ ಅಂತ. ಅಂದರೆ ಯಾವಾಗ ಮನುಷ್ಯ ರೋಗದಿಂದ ಬಳಲ್ತಾನೋ ಆವಾಗ ಎನಿಮಾ ಕೊಟ್ಟರೆ ರೋಗದ ನಡ ಮುರಿದು ಹೋಗುತ್ತೆ. ರೋಗಿ ನಡ ಅಲ್ಲ, ರೋಗದ ನಡ. ಇದನ್ನು ನಾವು ಗಮನಿಸಬೇಕು. ಅಂದರೆ ಬಸ್ತಿದು ಅಷ್ಟು ಇಂಪಾರ್ಟೆನ್ಸ್ ಇದೆ ನೋಡಿ. ನಮ್ಮ ದೊಡ್ಡ ಕರಳು ಏನಿದೆ ಅದು ಸ್ಟೋರ್ ಹೌಸ್ ಅಂತ ಹೇಳ್ತೀವಿ. ದೊಡ್ಡ ಕರಳು ಒಂದು ರೀತಿ ಉಗ್ರಾಣ ಇದ್ದ ಹಾಗೆ, ಗೋಡೌನ್ ಇದ್ದ ಹಾಗೆ. ನಾವು ತಿಂದ ಆಹಾರ, ಇವತ್ತು ಪೇರ್ಲನ್ನು ಅಥವಾ ಸಿಬೆಯನ್ನು ತಿಂದಿವಿ ಅಂತ ಇಟ್ಕೊಳ್ಳಿ, ಅಥವಾ ಬೇಳೆ ತಿಂದಿರ್ತೀವಿ. ಇದು ನಮ್ಮ ದೇಹದಲ್ಲಿ ಇದ್ದು ಎರಡು ಮೂರು ದಿವಸ ಆದಮೇಲೆ ನಮ್ಮ ಮೋಷನ್ನಲ್ಲಿ, ಮಲದಲ್ಲಿ ಹೊರಗಡೆ ಬರೋದನ್ನು ನೋಡ್ತಾ ಇದ್ದೀವಿ. ಅಂದರೆ ಅಲ್ಲಿ ಸಂಗ್ರಹವಾಗತ್ತೆ. ಈ ಸಂಗ್ರಹ ಮಲಬದ್ಧತೆಯಿಂದ ಆ ಒಂದು ಒಳಗಡೆ ಸಂಗ್ರಹ ಆಯ್ತಂದರೆ ಆ ಮಲಬದ್ಧತೆ ನಮ್ಮ ಎಲ್ಲ ರೋಗಕ್ಕೆ ಕಾರಣ ಆಗ್ತಾ ಇದೆ. ಗ್ಯಾಸ್ ಉತ್ಪತ್ತಿ ಆಗಲಿಕ್ಕೆ ಶುರು ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಇದನ್ನು ನಾವು ಬಸ್ತಿಯನ್ನು ಎಲ್ಲರೂ ತಿಳ್ಕೊಬೇಕು. ಜ್ವರ ಬಂತ ತಕ್ಷಣ ಎನೆಮಾ ಕೊಡಿ, ಅರ್ಧ ಜ್ವರ ಕಡಿಮೆ ಆಗುತ್ತೆ. ಸ್ವಾಮೀಜಿ ಹೇಳಿದಾಗೆ ಅದರ ರೋಗದ ನಡ ಮುರಿದು ಹೋಗುತ್ತೆ ಅಂತ. ಬಹಳಷ್ಟು ನಾನು ಹಲವಾರು ಜನರಿಗೆ ಇದರ ಪ್ರಯೋಗ ಮಾಡಿದ್ದೀನಿ, ಮಾಡಿಸಿದ್ದೇನೆ, ಮನೆಯಲ್ಲೂ ನಾವು ಮಾಡ್ಕೊಂಡಿದ್ದೀವಿ. ಸೊ ನೂರ ನಾಲ್ಕು ನೂರ ಮೂರು ಜ್ವರ ಇತ್ತಂದರೆ ಎನಿಮಾ ತಗೊಂಡು ಒಂದು ಹತ್ತು ನಿಮಿಷದಲ್ಲೇ ಒಂದು ಡಿಗ್ರಿ ಕಡಿಮೆ ಆಗುತ್ತೆ. ಇದು ಹೇಗೆ? ಇದಕ್ಕೆ ಬ ಸಾಮಾನ್ಯವಾಗಿ ಎನಿಮಾ ಅಲೋಪತಿ ಹಾಸ್ಪಿಟ್ಲಲ್ಲೂ ಕೊಡೋದನ್ನೇ ನೋಡ್ತಾ ಇದ್ದೀವಿ. ಅಲ್ಲಿ ಆಪ್ರೇಷನ್ ಟೈಮ್ನಲ್ಲಿ ಎನಿಮಾ ಕೊಡ್ತಾರೆ, ಡೆಲಿವರಿ ಟೈಮ್ನಲ್ಲಿ ಕೊಡ್ತಾರೆ. ಅಲ್ಲಿ ಗ್ಲಿಸರಿನ್ನು ಸೋಪ್ ವಾಟರನ್ನು ಅಥವಾ ಕೆಮಿಕಲನ್ನು ಹಾಕಿ ಕೊಡ್ತಾರೆ, ದೊಡ್ಡ ಕರಳಿಗೆ ಕಳಿಸ್ತಾರೆ. ಅದರಿಂದ ಮೋಷನ್ ಹೊರಗೆ ಹೋಗೋಕ್ಕೆ ಆಪ್ರೇಷನ್ ಸಂದರ್ಭದಲ್ಲಿ ಡೆಲಿವರಿಯಲ್ಲಿ ಕೊಡ್ತಕ್ಕಂಥದ್ದು. ಅದಕ್ಕೆ ಪ್ರಕೃತಿ ಚಿಕಿತ್ಸೆಯರು ಅದೇನು ಹೇಳ್ತಾ ಇದ್ದಾರೆ ಅಂದರೆ ಅದು ಹಿಂಸಾತ್ಮಕ ಎನಿಮಾ. ಪ್ರಕೃತಿ ಚಿಕಿತ್ಸೆಯಲ್ಲಿ ಅಹಿಂಸಾತ್ಮಕ ಎನಿಮಾ ಇದೆ. ಅಹಿಂಸಾತ್ಮಕ ಎನಿಮಾ ಅಂದರೆ ಇಲ್ಲಿ ಬರೀ ಪ್ಲೇನ್ ವಾಟರ್, ಉಗುರು ಬಿಸಿನೀರನ್ನು ಅಥವಾ ಬೇವಿನ ಸೊಪ್ಪಿರುತ್ತೆ. ಒಂದು ಲೀಟರ್ ನೀರು ತಗೊಂಡು ಆ ಒಂದು ಲೀಟರ್ ನೀರಿಗೆ ಬೇವಿನ ಸೊಪ್ಪನ್ನು ಹಾಕಿ ಅದನ್ನು ನೀರನ್ನು ಕುದಿಸ್ಬೇಕು. ಒಂದು ಐದು ನಿಮಿಷ ಬಿಟ್ಟು ಆರಿಸಿ ಆಮೇಲೆ ಅದನ್ನು ಶೋಧಿಸಿಕೊಂಡು ಉಗುರು ಬಿಸಿ ಇರುವಾಗ ತಗೊಳ್ಳೋದು. ಎನಿಮಾ ತಗೊಳ್ಳೋದು ಹೇಗೆ ಅಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ. ಇದು ಎನಿಮಾ can. Enema ಕ್ಯಾನನ್ನು ನಾವು ಒಂದು ಗೋಡೆಗೆ ಲಗತ್ತಿಸಬೇಕು. ಎನಿಮಾ ಕ್ಯಾನನ್ನು ಗೋಡೆಗೆ ಲಗತ್ತಿಸಿಬಿಟ್ಟು ಬಸ್ತಿ ಕ್ರಿಯೆ ಅಂತ ನಾವು ಕರಿತಾ ಇದ್ದೀವಿ. ಈ ಒಂದು ಮೊದಲು ಇದಕ್ಕೆ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಇದರೊಂದು ಮೂರಡಿ ಎತ್ತರದಲ್ಲಿ ಇದನ್ನು ಕಟ್ಟಬೇಕು. ಮೂರಡಿ ಎತ್ತರದಲ್ಲಿ ಕಟ್ಟಿಬಿಟ್ಟು ಇದೊಂದು ರಬ್ಬರ್ ಕೆಥೆಟರ್ ಇದೆ, ರಬ್ಬರ್ ಟ್ಯೂಬ್ ಇದೆ. ಇದು ನಂಬರ್ ಹದಿನಾಲ್ಕು, ಹನ್ನೆರಡು ಅಥವಾ ಹದಿನಾಲ್ಕು ನಂಬರ್. ಇದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಸರ್ಜಿಕಲ್ ಶಾಪಲ್ಲಿ ಸಿಗುತ್ತೆ ಇದು. ಈ ಒಂದು ರಬ್ಬರ್ ಟ್ಯೂಬನ್ನು ಇದಕ್ಕೆ ಲಗತ್ತಿಸಬೇಕು. ಒಂದು ಎನಿಮಾ can ಇದ್ದರೆ ಒಬ್ಬ ಮನೆಯಲ್ಲಿ ಒಬ್ಬ ವೈದ್ಯರು ಇದ್ದ ಹಾಗೆ ಅಂತ ಹೇಳ್ತಾರೆ. ಇದ್ರ ತುಂಬ ನೀರು ತುಂಬಿ ಮೂರಡಿ ಎತ್ತರದಲ್ಲಿ ಕಟ್ಟಿಬಿಟ್ಟು ಈ ಒಂದು ಪೈಪ್ ಏನಿದೆಯಲ್ಲ, ಈ ಪೈಪನ್ನು ನಾವು ನಮ್ಮ ದೊಡ್ಡ ಕರಳು ಎಡಭಾಗಡೆ ಕೊನೆಯಾಗಿದೆ, ಎಡಗಡೆ ಕೊನೆಯಾಗಿದೆ. ಹಾಗಾಗಿ ನಾವು ಬಲಭಾಗಕ್ಕೆ ಮಲ್ಕೋಬೇಕು. ಬಲಭಾಗದಲ್ಲಿ ಮಲ್ಕೊಂಡ್ಬಿಟ್ಟು ನಮ್ಮ ಗುದದ್ವಾರಕ್ಕೆ ಮೋಷನ್ ಬರೋ ಜಾಗಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ, ತಲೆಗೆ ಯಾವ ಎಣ್ಣೆ ಉಪಯೋಗಿಸ್ತೀವೋ ಅದನ್ನು ಹಚ್ಚಬೇಕು.
ಗುದದ್ವಾರಕ್ಕೆ. ಆಮೇಲೆ ಈ ಪೈಪಿಗೆ ಅದೇ ಎಣ್ಣೆಯನ್ನು ಲೇಪನ ಮಾಡೋದು. ಲೇಪನ ಮಾಡಿ ನಿಧಾನಕ್ಕೆ ಒಳಗಡೆ ಇದನ್ನು ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಇದು ಒಂದು ಅರ್ಧ ಅಡಿಯಷ್ಟು ಒಳಗಡೆ ಹೋಗಲಿ. ಹೋದ್ಮೇಲೆ ನೀರು ನಿಧಾನಕ್ಕೆ ಒಳಗೆ ಹೋಗಲಿಕ್ಕೆ ಶುರು ಆಗುತ್ತೆ. ಆವಾಗ ಆ್ಯಂಟಿ ಕ್ಲಾಕ್ ವೈಸು ಮಸಾಜ್ ಮಾಡೋದು. ಹೊಟ್ಟೆಯನ್ನು ವಿರುದ್ಧ ದಿಕ್ಕಿನಲ್ಲಿ ಚಾಲನೆ ಮಾಡೋದ್ರಿಂದ ನೀರು ಒಳಗಡೆ ಹೋಗಲಿಕ್ಕೆ ಪ್ರಾರಂಭ ಆಗುತ್ತೆ. ಒಳಗಡೆ ಹೋದ ಮೇಲೆ ನಾವು ತಕ್ಷಣ ನಮಗೆ ಮೋಷನ್ಗೆ ಅರ್ಜೆಂಟ್ ಆಗುತ್ತೆ, ಹೋಗಬಾರ್ದು. ಹೋದಿವಿ ಅಂದರೆ ಏನು ಪ್ರಯೋಜನ ಆಗೋದಿಲ್ಲ. ಯಾಕೆಂದರೆ ಒಂದು ಬಾಟ್ಲಲ್ಲಿ ನಾವು ಏನು ಮಾಡ್ತೀವಿ, ಬಾಟ್ಲ್ ತೊಳಿಬೇಕಾದ್ರೆ ಅದು ನೀರು ಹಾಕಿಬಿಟ್ಟು ಸೇಕ್ ಮಾಡ್ತೀವಿ. ಹಾಗೆ ನಮ್ಮ ದೇಹನೂ ಒಂದು ಬಾಟ್ಲು, ಅದಕ್ಕಾಗಿ ಸ್ವಲ್ಪ ಬಾಡಿಯನ್ನು ಸೇಕ್ ಮಾಡಬೇಕಾಗತ್ತೆ. ಇಮಿಡಿಯೇಟ್ ಆದರೆ ಅದು ಅರ್ಜೆನ್ಸಿ ನಾವು ತಡ್ಕೋಬೇಕು. ಏನು ಮಾಡಬೇಕು ಅಂದರೆ ಹೊಟ್ಟೆ ಮೇಲೆ ಮಲ್ಕೊಳ್ಳಿ, ಅಥವಾ ನಿಕುಂಜಾಸನ ಅಂತೀವಿ, ಇಲ್ಲ ಕಾಲನ್ನು ಎತ್ತರಕ್ಕೆ ಇಟ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಅರ್ಜೆನ್ಸಿ ಕಡಿಮೆ ಆಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ನಾವು ತಡೆದುಬಿಟ್ಟು ತದನಂತರ ನಾವು ಟಾಯ್ಲೆಟಿಗೆ ಹೋಗಬೇಕು. ತಡೆದ ಸಂದರ್ಭದಲ್ಲಿ ನೀವು ಮಲ್ಕೊಂಡ್ಬಿಟ್ಟು ಸೈಕ್ಲಿಂಗ್ ಮಾಡಿ. ನೀರು ಬಲಗಡೆಯಿಂದ ಹೊಟ್ಟೆ ಭಾಗದಿಂದ ಎಡಭಾಗಕ್ಕೆ ಬರುತ್ತೆ, ಎಡಭಾಗದಿಂದ ಬಲಭಾಗಕ್ಕೆ ಬರುತ್ತೆ, ಅಲ್ಲಿ ಹೊಟ್ಟೆ ತೊಳಿಲಿಕ್ಕೆ ಅನುಕೂಲ ಆಗುತ್ತೆ. ಅಥವಾ ಇನ್ನೂ ತಡೆಯೋ ಕೆಪಾಸಿಟಿ ಇದೆ ಅಂದರೆ ಎದ್ದು ನಿಂತ್ಕೊಂಡು ಜಾಗಿಂಗ್ ಮಾಡಿ. ಜಾಗಿಂಗ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಒಂದು ಒಳಗಡೆ ಕ್ಲೀನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ತದನಂತರದಲ್ಲಿ ನೀವು ಹೋಗಿಬಿಟ್ಟು ಟಾಯ್ಲೆಟಲ್ಲಿ ಕೂತ್ಕೊಂಡು ನಿಧಾನಕ್ಕೆ ಬಿಡಿ. ಫಸ್ಟ್ ನೀರು ಬರ್ಬೋದು, ಆಮೇಲೆ ಗಟ್ಟಿಯಾದ ಮಲ ಹೊರಗಡೆ ಬರುತ್ತೆ. ಇದು ತಕ್ಷಣ ಏನು ಜ್ವರ ಬಂತು, ನೆಗಡಿ ಆಗ್ತಾಯಿದೆ, ತಲೆನೋವು ಬಂದಿದೆ, ವಾಂತಿ ಆಗ್ತಾಯಿದೆ, ಆವಾಗೂ ಎನಿಮಾ ತಗೊಳ್ಳಿ. ಭೇದಿ ಆಗ್ತಾಯಿದೆ, ಆವಾಗೂ ಎನಿಮಾ ತಗೊಳ್ಳಿ. ಈ ಎನಿಮಾ ಕ್ರಿಯೆ ಅದನ್ನು ಸಹಿತ ತಾವು ಕಲಿತುಕೊಂಡು ಬಂದು ಅದನ್ನು ನೀವು ಮಾಡಿಕೊಳ್ಳಿ. ನಿಮ್ಮ ಒಂದು ಇದರ ತರಬೇತಿಯನ್ನು ಪಡ್ಕೊಂಡು ನೀವು ಮಾಡಿಕೊಂಡಿದ್ದಾದರೆ ತೊಂದರೆ ಬಂದಾಗ ಬಹಳ ನಿಮಗೆ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಎರಡನೆಯ ಕ್ರಿಯೆ ಬಸ್ತಿ ಕ್ರಿಯೆ. ಈಗ ಸತ್ಕ್ರಿಯೆಯಲ್ಲಿ ಮೂರನೇ ಕ್ರಿಯೆಯನ್ನು ಚಿಂತನೆ ಮಾಡೋಣ. ನೇತಿ ಅಂತ. ನೇತಿ ನೇತಿ ಅಂದರೆ ಸಂಸ್ಕೃತದಲ್ಲಿ ನೇತಿ ನೇತಿ ಅಂದರೆ ಬೇಡ ಬೇಡ ಅಂತ. ಅದಲ್ಲ, ಬೇಡ ಅಲ್ಲ ಇದು, ಇದರ ಅರ್ಥ ಅದಲ್ಲ ಸ್ವಾಮಿ. ನೇತಿನಲ್ಲಿ ಎರಡು ಪ್ರಕಾರಗಳಿದೆ. ಒಂದು ಜಲನೇತಿ ಅಂತ. ಜಲನೇತಿ ಅಂದರೆ ಇದು ಜಲನೇತಿ ಪಾಟ್. ಈ ಜಲನೇತಿ ಅಂದರೆ ಒಂದು ಮೂಗಿನಿಂದ ನೀರನ್ನು ಹಾಕಿ ಇನ್ನೊಂದು ಮೂಗಿನಿಂದ ತೆಗಿತಕ್ಕಂಥ ಒಂದು ಕ್ರಿಯೆ. ನೆಗಡಿ ಆದಾಗ, ಕೆಮ್ಮು ಬಂದಾಗ, ಕಫ ಆದಾಗ ಈ ಒಂದು ಜಲನೇತಿ ಬಹಳ ನಮಗೆ ಸಹಾಯಕ ಆಗುತ್ತೆ. ಮೂಗಿನಿಂದ ಮೂಲಕ ಕಫವನ್ನು ದೇಹ ಹೊರಗೆ ಹಾಕ್ತಾ ಇರ್ತದೆ. ಈ ಜಲನೇತಿ ಮಾಡೋ ಮೂಲಕ ನಾವು ಆ ಕಫವನ್ನು ಇನ್ನೂ ತೆಗಿಲಿಕ್ಕೆ ನಮಗೆ ಸಹಾಯಕ ಆಗುತ್ತೆ ಇದು. ಹಾಗಾಗಿ ಇದು ಜಲನೇತಿ ಅಂತ ಕರಿತಿದ್ದೀವಿ. ಒಂದು ಜಲನೇತಿ. ಎರಡನೇದು ನೇತಿ ಕ್ರಿಯೆಯಲ್ಲಿ ಎರಡು ಬರುತ್ತೆ.
ಒಂದು ಜಲನೇತಿ ಆದಮೇಲೆ ಎರಡನೇದು ಸೂತ್ರನೇತಿ. ಈ ಒಂದು ರಬ್ಬರ್ ಕೆಥೆಟರ್, ರಬ್ಬರ್ ಪೈಪ್ ಮೂರು ಇಂಚ್ ಇರುತ್ತೆ ಅಥವಾ ನಾಲ್ಕು ಇಂಚು ಒಂದು ರಬ್ಬರ್ ಕೆಥೆಟರು ಸರ್ಜಿಕಲ್ ಶಾಪಲ್ಲಿ ಸಿಗುತ್ತೆ. ಈ ರಬ್ಬರ್ ಕೆಥೆಟರನ್ನು ಮುಂಚೆ ಏನು ಮಾಡ್ತಾಯಿದ್ರು, ಒಂದು ಹುರಿಯನ್ನು, ಹಗ್ಗವನ್ನು ಹೆಸೆದು ಆ ಸೂತ್ರನೇತಿ ಮಾಡ್ತಾಯಿದ್ರು. ಈಗ ಆ ಹುರಿ ಹಗ್ಗ ನಮಗೆ ಕಾಟನ್ ಬಟ್ಟೆಯಿಂದ ಮಾಡಿದ್ದು ಈಗ ಸಿಗ್ತಾ ಇಲ್ಲ. ಈಗ ಸಾಮಾನ್ಯವಾಗಿ ಈ ರಬ್ಬರ್ ಟ್ಯೂಬ್ಗಳು ಲಭ್ಯ ಇದೆ. ಇದನ್ನು ಒಂದು ಮೂಗಿನಿಂದ ಒಯ್ಯಬೇಕು, ಒಂದು ಮೂಗಿಂದ ಒಯ್ದು ಮತ್ತೆ ಇದನ್ನು ಬಾಯಿಂದ ತೆಗಿತಕ್ಕಂಥದ್ದು ಸೂತ್ರನೇತಿ. ಈಗ ನಾಲ್ಕನೇ ಕ್ರಿಯೆ, ಈಗ ಮೂರು ಕ್ರಿಯೆ ನೋಡಿದ್ದೀವಿ, ದೌತಿ, ಬಸ್ತಿ, ನೇತಿಯನ್ನು ನೋಡಿದ್ದೀವಿ. ಈಗ ನಾಲ್ಕನೇ ಕ್ರಿಯೆ ಯಾವುದು? ಸಟ್ಕ್ರಿಯೆಗಳಲ್ಲಿ ತ್ರಾಟಕ ನಾಲ್ಕನೇ ಕ್ರಿಯೆ. ಇಲ್ಲಿ ಹಠಯೋಗ ಪ್ರದೀಪಿಕೆಯ ಎರಡನೇ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕದಲ್ಲಿ ನಿರೀಕ್ಷೆ ನಿಶ್ಚಲ ದೃಶ ಸೂಕ್ಷ್ಮಲಕ್ಷ್ಯಂ ಸಮಾಹಿತಃ ಅಶ್ರು ಸಂಪಾತ ಪರ್ಯಂತೆ ಆಚಾರ್ಯೇ ತ್ರಾಟಕಂ ಸ್ಮೃತಂ. ಅಂದರೆ ನಿರೀಕ್ಷೆ ನಿಶ್ಚಲ ದೃಶ, ನೋಡೋದು, ನಿರೀಕ್ಷೆ ಮಾಡೋದು, ನಿಶ್ಚಲ ದೃಶ ಅಂದರೆ ಏಕದೃಷ್ಟಿಯಿಂದ ತದೇಕ ಚಿತ್ತದಿಂದ ನೋಡೋದು, ಏಕಾಗ್ರತೆಯಿಂದ ನೋಡ್ತಕ್ಕಂಥದ್ದು. ಸೂಕ್ಷ್ಮ ಲಕ್ಷ್ಯಂ, ಸೂಕ್ಷ್ಮವಾಗಿ ನಮ್ಮ ಲಕ್ಷ್ಯ ಅದರಲ್ಲೇ ಇರಬೇಕು. ಎಲ್ಲಿ ತನಕ ನೋಡೋದು ಅಂದರೆ ಅಶ್ರು ಸಂಪಾತ ಪರ್ಯಂತೆ, ಅಂದರೆ ಕಣ್ಣೀರು ಬರೋವರೆಗೂ. ಆಚಾರ್ಯೇ ತ್ರಾಟಕಂ ಸ್ಮೃತಂ, ಇದು ಆಚಾರ್ಯರು ತ್ರಾಟಕ ಅಂತ ಕರೀತಾ ಇದ್ದಾರೆ. ಅಂದರೆ ಸಾಮಾನ್ಯವಾಗಿ ಅಲ್ಲಿ ಸಾಮಾನ್ಯವಾಗಿ ಮೇಣಬತ್ತಿ, ದೀಪ ಅಥವಾ ಒಂದು ಬಿಂದುವನ್ನು ಆ ದೀಪದ ತುದಿಯೇ ಏನು ಬೆ ಬೆಳಗ್ತಾ ಇರ್ತದ ಆ ತುದಿಯನ್ನು ನೋಡ್ತಕ್ಕಂಥದ್ದು. ಒಂದು ದೃಷ್ಟಿಯಿಂದ, ಏಕದೃಷ್ಟಿಯಿಂದ ಇದು ದೀಪ ಅಂತ ತಿಳ್ಕೊಳ್ಳಿ, ಇದರ ಮೇಲೆ ಒಂದು ದೀಪ ಬೆಳಗ್ತಾ ಇದೆ, ಆ ದೀಪದ ತುದಿ ಏಕದೃಷ್ಟಿಯಿಂದ ತದೇಕ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು. ಜ್ಯೋತಿ ಮಾ ಇದನ್ನು ನೋಡೋದ್ರಿಂದ ಕಣ್ಣಿನ ದೃಷ್ಟಿ ಸುಧಾರಿಸುತ್ತೆ, ಮಕ್ಕಳಲ್ಲಿ ಏಕಾಗ್ರತೆ, ಓದುವ ಶಕ್ತಿ ಜಾಸ್ತಿ ಆಗುತ್ತೆ. ಇದು ಇದನ್ನು ಮಾಡೋದ್ರಿಂದ ಪ್ರಾರಂಭದಲ್ಲಿ ಕಷ್ಟ ಆಗ್ಬೋದು. ಆ ಜ್ಯೋತಿಯನ್ನು, ತ್ರಾಟಕವನ್ನು ನಾವು ಮಾಡ್ತಾ ಇದ್ದಾಗ, ಜ್ಯೋತಿಯನ್ನು ನೋಡ್ತಾ ನೋಡ್ತಾ ಕಣ್ಣಿನ ತದೇಕ ದೃಷ್ಟಿಯನ್ನು ನೋಡ್ತಾ ಇದ್ದಾಗ ಕಣ್ಣೀರು ಹರಿಲಿಕ್ಕೆ ಶುರುವಾಗುತ್ತೆ. ಅದರಿಂದ ಕಾನ್ಸಂಟ್ರೇಷನು ಡೆವಲಪ್ ಆಗುತ್ತೆ, I problem ಕಡಿಮೆ ಆಗುತ್ತೆ. ಜ್ಯೋತಿ ತ್ರಾಟಕ ಅಥವಾ ಜ್ಯೋತಿ ಧ್ಯಾನ ಅಂತ ಕರಿತಾ ಇದ್ದಾರೆ. ಇದು ಪ್ರಾರಂಭದಲ್ಲಿ ಒಂದು ಐದು ನಿಮಿಷ, ಒಂದು ಎರಡು ನಿಮಿಷ ಶುರು ಮಾಡಿ ಐದು ನಿಮಿಷ ಇನ್ಕ್ರೀಸ್ ಮಾಡೋದು, ಆಮೇಲೆ ಹತ್ತು ನಿಮಿಷ ಮಾಡೋದು, ಹೀಗೆ ಅರ್ಧ ಗಂಟೆವರೆಗೂ ಸಹಿತ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ತ್ರಾಟಕದ ನಂತರ ನಾವು ಕಣ್ಣನ್ನು ತಣ್ಣೀರಿನಿಂದ ತೊಳಿಬೇಕಾಗತ್ತೆ, ಅದನ್ನು ನಾವು ಗಮನಿಸಬೇಕು. ಆದರೆ ಶರಣರು ತ್ರಾಟಕವನ್ನು ಅದ್ಭುತವಾಗಿ ಕೊಟ್ಟಿದ್ದಾರೆ.
ಇದು ತ್ರಾಟಕ ನಮ್ಮ ಹಠಯೋಗ ಪ್ರದೀಪಿಕನಲ್ಲಿ ಯೋಗದ ಪ್ರಕಾರ, ಆದರೆ ಶರಣಶಾಸ್ತ್ರದ ಪ್ರಕಾರ ನಾವು ನೋಡಿದಾಗ ಅದ್ಭುತವಾದ ಒಂದು ಕ್ರಿಯೆಯನ್ನು ನಮಗೆ ಗಮನಿಸಬಹುದಾಗಿದೆ. ಏನಂದರೆ ಅದು ಲಿಂಗದ ಧ್ಯಾನ, ಲಿಂಗಕ್ರಿಯೆ. ನಾವು ಲಿಂಗ ನೋಡ್ತಕ್ಕಂಥದ್ದು ತ್ರಾಟಕ ಯೋಗ. ಅದ್ಭುತವಾಗಿ ಆ ಲಿಂಗದಲ್ಲಿ ಮಧ್ಯದ ಬೆಳಕು ಬರುವ ಹಾಗೆ ನೋಡುವ ಒಂದು ಕ್ರಿಯೆ ತ್ರಾಟಕ ಯೋಗ ನಮಗೆ ಬಹಳ ಸಹಾಯಕ ಮಾಡ್ತಕ್ಕಂಥದ್ದು. ಈಗ ಐದನೇ ಕ್ರಿಯೆ ಬಗ್ಗೆ ನೋಡೋಣ. ಷಟ್ಕರ್ಮದಲ್ಲಿ ಐದನೇ ಕ್ರಿಯೆ ಯಾವುದಂದರೆ ನೌಲಿ. ಅಮಂದಾವರ್ತ ವೇಗೇನ ತುಂದಂಶ ವ್ಯಾಪ ಸವ್ಯಾನಃ ನತಾಂಶೋ ನೌಲಿ ಭ್ರಾಮಯೇ ದೇಶ ಸಿದ್ಧೈ ಪ್ರಯಶ್ಚತೆ ಅಂತ ಹೇಳಿ ಹಠಯೋಗ ಪ್ರದೀಪಿಕೆ ಎರಡನೇ ಅಧ್ಯಾಯದ ಮೂವತ್ತ್ಮೂರನೇ ಶ್ಲೋಕದಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಅಂದರೆ ಏನು? ಮುಂದಕ್ಕೆ ಬಗ್ಗಿ ಹೊಟ್ಟೆಯ ಮಧ್ಯಭಾಗದ ಸ್ನಾಯುವನ್ನು ಮುಂದಕ್ಕೆ ತರುವುದು, ಸ್ನಾಯುಗಳನ್ನು ಮತ್ತು ಬಲದಿಂದ ಎಡಕ್ಕೂ ಎಡದಿಂದ ಬಲಕ್ಕೂ ತರುವುದು, ಇದನ್ನು ಸಿದ್ಧರು ನೌಲಿ ಅಂತ ಕರೀತಾ ಇದ್ದಾರೆ. ಈ ನೌಲಿ ಕ್ರಿಯೆಯಿಂದ ಏನಾಗುತ್ತೆ ಮತ್ತು ಯಾರು ಯಾರು ಮಾಡಬಾರ್ದು ಅದನ್ನು ನಾವು ಗಮನಿಸಬೇಕು. ನೌಲಿ ಕ್ರಿಯೆಯಿಂದ ನಮ್ಮ ಅಜೀರ್ಣ ತೊಂದರೆಗಳು ಅದು ಕಡಿಮೆ ಆಗುತ್ತೆ, ಗುಲ್ಮ ರೋಗಗಳು ಹೋಗ್ತಾವ, ಸಿಹಿ ಮೂತ್ರ, ಡಯಾಬಿಟಿಕ್ನವ್ರು ನೌಲಿ ಒಳ್ಳೆಯದಂತ ಹೇಳ್ತಾ ಇದ್ದಾರೆ. ಈ ರೋಗಗಳ ನಿವಾರಣೆಗೆ, ಮಲಬದ್ಧತೆಗೆ ಮತ್ತು ಈ ನೌಲಿ ಮಾಡೋದ್ರಿಂದ ಲಿವರ್ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಆದರೆ ಗಮನಿಸಬೇಕು ಬಂಧುಗಳೇ, ನವಲಿ ಕ್ರಿಯೆಯನ್ನು ಸ್ತ್ರೀಯರು ಮಾಡಬಾರ್ದು. ಯಾರು ಮಾಡಬೇಕು ಯಾರು ಮಾಡಬಾರ್ದು ನಾವು ಗಮನಿಸಬೇಕು. ಸ್ತ್ರೀಯರು ಮಾಡಬಾರ್ದು ನವಲಿಯನ್ನು. ಆಮೇಲೆ ನವಲಿ ಯಾವಾಗ ಮಾಡಬೇಕಂದ್ರೆ ಟಾಯ್ಲೆಟಿಗೆ ಹೋದ ಬಂದ ಮೇಲೆ ನಾವು ಮಾಡಬೇಕು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆಮೇಲೆ ಊಟಕ್ಕಿಂತ ಮುಂಚೆ ಮಾಡಿ. ಲೂಸ್ ಮೋಷನ್ ಆದವರು ದಯವಿಟ್ಟು ಮಾಡೋಕ್ಕೆ ಹೋಗಬಾರ್ದು. ಕರುಳಿನಲ್ಲಿ ಬಾವಿದವರು ಅದನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗೋದು ಹೋಗಬಾರ್ದು, ಅದು ಬಹಳ ಮುಖ್ಯ ಇರತಕ್ಕಂಥದ್ದು. ಈ ನೌಲಿ ಮಾಡೋದು ಹೇಗೆ ಅಂದರೆ, ಆಗಲೇ ನಾನು ನೇತಿ ಮಾಡ್ತಕ್ಕಂಥದ್ದು ಯಾವ ರೀತಿ ಒಂದು ಸ್ವಲ್ಪ ಬೆಂಡಾಗಿ ನಿಂತ್ಕೊಳ್ಳೋದು, ಸ್ವಲ್ಪ ಬಗ್ಗಿ ನಿಂತ್ಕೊಳ್ತಕ್ಕಂಥದ್ದು. ತೊಡೆಯ ಮೇಲೆ ಕೈ ಇಟ್ಕೊಂಡ್ಬಿಟ್ಟು ಮಂಡಿಯನ್ನು ಬಗ್ಗಿಸಿ ಉಸಿರನ್ನೆಲ್ಲ ಹೊರಗೆ ಹಾಕೋದು, ಉಸಿರನ್ನೆಲ್ಲ ಕಂಪ್ಲೀಟ್ ಹೊರಗೆ ಹಾಕೋದು. ತೊಡೆ ಮೇಲೆ ಕೈ ಇಟ್ಕೊಳ್ಳೋದು, ಕೈ ಇಟ್ಕೊಂಡು ನಮ್ಮ ಉಡ್ಯಾನ ಬಂಧವನ್ನು ಮಾಡಬೇಕು. ಅಂದರೆ ಹೊಟ್ಟೆಯನ್ನು ಮತ್ತೆ ಒಳಗೆ ಎಳ್ಕೊಳ್ಳೋದು, ಉಸಿರನ್ನು ಹೊರಗೆ ಬಿಟ್ಟು ಹೊಟ್ಟೆ ಸೆಂಟ್ರಿನಲ್ಲಿ ಮಧ್ಯದಲ್ಲಿ ಒಂದು ಕಂಬದ ಬರುವ ರೀತಿ ಮಾಡೋದು. ಸೆಂಟ್ರಿನಲ್ಲಿ ಕಂಬ ಬರೋ ರೀತಿ ಮಾಡಿ ಆಮೇಲೆ ಅದನ್ನು ಎಡಕ್ಕೆ ಬಲಕ್ಕೆ ಚಲ ಚಲಿಸ್ತಕ್ಕಂಥದ್ದು. ಇದು ಹೊಟ್ಟೆ ಏನಾರ ಜಾಸ್ತಿ ಇತ್ತು, ಹೊಟ್ಟೆ ಜಾಸ್ತಿ ಬಂದಿತ್ತು, ಮುಂದೆ ಬಂದಿತ್ತು ಅಂದರೆ ಅಂಥವ್ರು ಮಾಡೋದು ಸ್ವಲ್ಪ ಕಷ್ಟ. ಮೊದಲು ಹೊಟ್ಟೆಯನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ, ಅಂದರೆ ಇದು ಸಾಧ್ಯ ಆಗುತ್ತೆ. ಇದು ಸ್ವಲ್ಪ ಕಷ್ಟ ಸಾಧ್ಯ. ಇದು ಯಾರು ನೌಲಿಯನ್ನು ಕಲಿತು ಅಭ್ಯಾಸ ಮಾಡಿದಾರೋ ಅಂಥವರ ಮೂಲಕ ಇದನ್ನು ನಾವು ನವಲಿಯನ್ನು ತಿಳ್ಕೊಂಡು ಮಾಡಬೇಕು ಅಂತ ಹೇಳ್ತಾ, ಆರನೇ ಕ್ರಿಯೆ ಷಟ್ಕ್ರಿಯೆಯಲ್ಲಿ ಕೊನೆಯ ಕ್ರಿಯೆ. ಆರನೇ ಕ್ರಿಯೆ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ ದೀರ್ಘವಾಗಿ. ಕಪಾಲಭಾತಿ ನಮ್ಮ ದೇಹದಲ್ಲಿ ಕರ ಕಶ್ಮಲ ಹೊರಗೆ ಹಾಕಲಿಕ್ಕೆ ಈ ಆರು ಕ್ರಿಯೆಗಳು ನಮಗೆ ಸಹಾಯಕ ಆಗ್ತಾ ಇದ್ದಾವೆ. ಕಪಾಲಭಾತಿ, ಕಪಾಲಭಾತಿ ಅಂದರೆ ಕಪಾಲಂಭಾತಿ ಕಪಾಲಭಾತಿ. ಇನ್ನೊಂದು ಇದ್ರ ಬಗ್ಗೆ ಕಪ್ಲೆಟ್ ಒಂದು ನೋಡೋದಾದರೆ, ಕಪಾಲಭಾತಿ ಮಾಡಿದರೆ ಹಣೆಗೆ ಬರುವುದು ಕಾಂತಿ. ಕಪಾಲಭಾತಿ ಮಾಡಿದರೆ ಬರುವುದು ಹಣೆಗೆ ಕಾಂತಿ. ನಿಶ್ವಾಸದ ನಂತರ ಉಳಿಯುವುದು ಹೆಚ್ಚು ವಾಯು. ನಿಶ್ವಾಸದ ನಂತರ ಉಳಿಯುವುದು ಹೆಚ್ಚು ವಾಯು. ಕಡಿಮೆ ಮಾಡುವುದು ಮನುಜನ ಆಯು. ಕೊಂಚ ಉಳಿಯುವುದು ಸಹಜ, ಕೊಂಚ ಉಳಿಯುವುದು ಸಹಜ. ಹೆಚ್ಚಾದಲ್ಲಿ ರೋಗವೆಂಬ ಸಜ, ಹೆಚ್ಚಾದಲ್ಲಿ ರೋಗವೆಂಬ ಸಜ. ಇದಕ್ಕೆ ಋಷಿಗಳ ಉತ್ತರ, ಕಪಾಲಭಾತಿ ಮಾಡಿದರೆ ರೋಗ ಬರದು ಹತ್ತರ. ಕಪಾಲಭಾತಿ ಮಾಡಿದರೆ ರೋಗ ಬರದು ಹತ್ತಿರ. ಬಂಧುಗಳೇ, ನಾವು ಇವತ್ತು ಉಸಿರಾಡ್ತಾ ಇದ್ದೀವಿ, ಉಸಿರು ತಗೋತಾ ಇದ್ದೀವಿ, ಬಿಡ್ತಾ ಇದ್ದೀವಿ, ನೈಸರ್ಗಿಕವಾಗಿ ನಡೀತಾ ಇದೆ. ಈ ಉಸಿರು ತಗೊಳ್ತಿದ್ದೀವಲ್ಲ, ಈ ತಗೊಳ್ಳೋ ಉಸಿರನ್ನು ನಾವು ಪೂರಕ ಅಂತ ಕರಿತಾ ಇದ್ದೀವಿ. ಇದು ಪೂರಕ ಏನಿದೆಯಲ್ಲ, ಇದು ಚೇತನ ಇರ್ತಕ್ಕಂಥದ್ದು, ಆ್ಯಕ್ಟಿವ್ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಅದರಲ್ಲಿ ಆಕ್ಸಿಜನ್ ಜಾಸ್ತಿ ಇರುತ್ತೆ, ಅದು ಆ್ಯಕ್ಟಿವ್. ನಾವು ಉಚ್ಛ್ವಾಸ ಮಾಡ್ತಾ ಇದ್ದೀವಲ್ಲ, ಅದು ಪೂರಕ ಆಗ್ತಕ್ಕಂಥದ್ದು, ಅದರಲ್ಲಿ ಆಕ್ಸಿಜನ್ ಇರೋದ್ರಿಂದ ಅದು ಆ್ಯಕ್ಟಿವ್ ಆಗಿರುತ್ತೆ, ಚೇತನ. ಇನ್ನು ಬಿಡ್ತೀವಿ, ಉಸಿರು ತೊಗೊಂಡಾದ್ಮೇಲೆ ಉಸಿರನ್ನು ಬಿಡ್ತೀವಿ. ಉಸಿರು ನಿಶ್ವಾಸ ಏನಿದೆಯಲ್ಲ, ಈ ನಿಶ್ವಾಸದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇರುತ್ತೆ. ಆಕ್ಸಿಜನ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರ್ತಾ ಇದೆ, ಅದು ಜಡ. ಉಸಿರು ತಗೊಳ್ಳೋದು ಚೇತನ, ಉಸಿರನ್ನು ಬಿಡುವುದು ಜಡ. ಸೊ ಹಾಗಾಗಿ ಈ ಜಡ ಏನಾಗುತ್ತೆ, ನಾವೇನೋ ಆ್ಯಕ್ಟಿವಿಟಿ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ನಾವೆಲ್ಲೋ ಹೊರಗೆ ಹೋಗಿಲ್ಲ ಅಂತ ಇಟ್ಕೊಳ್ಳಿ, ಅಡ್ಡಾಡಲಿಲ್ಲ ಅಂತ ಇಟ್ಕೊಳ್ಳಿ, ವಾಕಿಂಗ್ ಮಾಡಿಲ್ಲ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಸೋಂಬೇರಿಯಾಗಿ ಕೂತಾಗ ಈ ಏನು ಜಡ ಕಾರ್ಬನ್ ಡೈಆಕ್ಸೈಡ್ ನಮ್ಮ ದೇಹದಲ್ಲಿ ಹಾಗೆಯೇ ಉಳ್ಕೊಂಡಿರುತ್ತೆ. ಅದು ಹೆಚ್ಚಾದಾಗ ನಮ್ಮ ದೇಹದಲ್ಲಿ ಆಮ್ಲಜನಕದ ಪೂರೈಕೆ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ಆಮ್ಲಜನಕದ ಪೂರೈಕೆ ಕಡಿಮೆ ಆಯಿತು, ನಮ್ಮ ಉಸಿರಾಟದ ಒಂದು ಕ್ರಮ ಕಡಿಮೆ ಆಯಿತು, ಆವಾಗ ನಮಗೆ ರೋಗಗಳ ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಈ ಉಳಿದಂಥ ವಾಯುವನ್ನು ಹೊರಗೆ ಹಾಕಲಿಕ್ಕೆ ಕಪಾಲಭಾತಿ ನಮಗೆ ಬಹಳ ಸಹಾಯಕ ಮಾಡುತ್ತೆ. ತಮಗೆ ಹೇಳೋದು ಇನ್ನೊಂದು ಘಟನೆ, ಕಪಾಲಭಾತಿಯನ್ನು ನಾವು ಸಾಮಾನ್ಯವಾಗಿ ಮಾಡಬೇಕಾದ್ರೆ ಜ್ಞಾನ ಮುದ್ರೆಯಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೇವೆ. ಜ್ಞಾನ ಮುದ್ರೆಯಲ್ಲಿ ನಾವು ಮಾಡ್ತಕ್ಕಂಥದ್ದು ಕಪಾಲಭಾತಿ. ಏನು ಉಸಿರನ್ನು ತಗೊಂಡ್ಬಿಟ್ಟು ಕಣ್ಣನ್ನು ಮುಚ್ಚಿಕೊಂಡ್ಬಿಟ್ಟು ದೀರ್ಘವಾಗಿ ಮೂಗಿನಿಂದ ಉಸಿರನ್ನು ಹಾಕೋದು. ಉಸಿರು ದೀರ್ಘ ತಗೊಳ್ಳೋದು, ಒಂದು ಸೆಕೆಂಡಿಗೆ ಒಂದರಂತೆ ನಾವು ಉಸಿರನ್ನು ಹೊರಗೆ ಹಾಕ್ತಕ್ಕಂಥ ಕ್ರಿಯೆ. ಇದನ್ನು ಕೆಲವರು ಮಾಡಬೇಕು, ಕೆಲವರು ಮಾಡಬಾರ್ದು. ಅದನ್ನು ತಿಳ್ಕೊಂಡು ಮಾಡಬೇಕಾಗತ್ತೆ. ಹೇಗೆ ಅಂದರೆ, ಈಗ ಯಾರಿಗೆ ಏನು ಆಪ್ರೇಷನ್ ಆಗಿತ್ತು ಅಂಥವ್ರು ಮಾಡಬಾರ್ದು. ತಾಯಂದಿರು ಪೀರಿಯಡ್ಸ್ ಆದಾಗ ಈ ಕಪಾಲಭಾತಿಯನ್ನು ಮಾಡಬಾರ್ದು, ಪ್ರೆಗ್ನೆಂಟ್ ಆದಾಗ ಮಾಡಬಾರ್ದು. ಆಮೇಲೆ ಹೈ ಬಿ ಪಿ ಇದ್ದವ್ರು ಮಾಡಬಾರ್ದು, ಹಾರ್ಟ್ ಪ್ರಾಬ್ಲಮ್ ಇದ್ದವ್ರು ಮಾಡಬಾರ್ದು. ಉಳಿದವರೆಲ್ಲ ಮಾಡ್ಬೋದು. ಕಪಾಲಭಾತಿ ರಾಮಬಾಣ ಪ್ರಾ ಪ್ರಾಣಾಯಾಮಗಳಲ್ಲಿ ರಾಮಬಾಣ ಬಹಳ ಅದ್ಭುತವಾದ ಕ್ರಿಯೆ ಕಪಾಲಭಾತಿ. ಹಾಗಾಗಿ ನಮ್ಮಲ್ಲಿ ಒಬ್ಬರು ನಾವು ಸೆಕ್ರೆಟರಿಯೇಟಲ್ಲಿ ವಿಧಾನಸೌಧದಲ್ಲಿ ಒಂದು ಈ ಪ್ರಾಣಾಯಾಮ ಕ್ಲಾಸನ್ನು ಮಾಡುವ ಸಂದರ್ಭದಲ್ಲಿ ಒಬ್ಬ ತಾಯಿ ಬರ್ತಾಯಿದ್ರು, ಸರ್ ನನಗೆ ಕೆಳಗೆ ಕೂಡೋಕ್ಕಾಗಲ್ಲ ಅಂತ. ನಾವೆಲ್ಲ ಕೆಳಗೆ ಕುಡ್ಕೊ ಮಾತಾಡ್ತಾ ಮಾಡ್ತಾಯಿದ್ವಿ. ಅಯ್ಯಮ್ಮ ಆಗಲ್ಲ ಅಂದರು. ಸರಿ ಅಮ್ಮ ಚೇರ್ ಮೇಲೆ ಕೂತ್ಕೊಂಡು ಮಾಡಿ ಅಂದೆ. ಒಂದು ಹತ್ತು ಹನ್ನೆರಡು ದಿವಸ ಚೇರ್ ಮೇಲೆ ಕೂತ್ಕೊಂಡು ಮಾಡಿದರು. ಆಮೇಲೆ ಹತ್ತು ಹನ್ನೆರಡು ದಿವಸ ಆದಮೇಲೆ ತಾವೇ ಕೆಳಗೆ ಕೂಡೋಕೆ ಶುರು ಮಾಡಿದರು. ಅಂದರೆ ಯಾವುದು ತೊಂದರೆ ಇದ್ದದ್ದೆಲ್ಲ ಹೊರಟೋಗಿ ಅವರು ಕೆಳಗೆ ಕೂಡುತ್ತಂಥ ಒಂದು ಶಕ್ತಿಯನ್ನು ಪಡ್ಕೊಂಡ್ರು ಈ ಕಪಾಲಭಾತಿಯಿಂದ. ಆದರೆ ನಿಧಾನಕ್ಕೆ ಶುರು ಮಾಡಬೇಕು. ಬೆನ್ನು ನೋವಿದ್ದವರು ಸಹಿತ ಅದನ್ನು ನಿಧಾನಕ್ಕೆ ಎದೆಯಿಂದ ಉಸಿರನ್ನು ಹೊರಗೆ ಹಾಕ್ತಕ್ಕಂಥದ್ದು, ಅವ್ರ ಹೊಟ್ಟೆಯನ್ನು ಒಳಗೆ ಎಳ್ಕೊಳ್ಳುವಂಗಿಲ್ಲ, ಆ ರೀತಿ ಮಾಡ್ಬೋದು. ಇದು ಬಹಳ ಒಳ್ಳೆಯದು. ಆದರೆ ಯಾರು ಮಾಡಬೇಕು ಯಾರು ಮಾಡಬಾರ್ದು ತಿಳ್ಕೊಂಡು ಯೋಗ ಗುರುಗಳ ಮೂಲಕ ಇದನ್ನು ಮಾಡೋದು ಒಳ್ಳೆಯದು. ಈ ಮಾಡುವ ಸಂದರ್ಭದಲ್ಲಿ ಕೆಲವರು ಕತ್ತನ್ನು ಈ ಥರ ಮಾಡ್ತಿರ್ತಾರೆ, ಆ ಥರ ಮಾಡಬಾರ್ದು, ಅಥವಾ ಭುಜಗಳನ್ನು ಅಲ್ಲಾಡಿಸ್ತಿರ್ತಾರೆ, ಆ ಥರ ಮಾಡಬಾರ್ದು. ಹೀಗೆ ಕಪಾಲಭಾತಿಯನ್ನು ನಾವು ಮಾಡ್ತಕ್ಕಂಥ ವಿಧಾನ ತಿಳ್ಕೊಂಡು ಮಾಡಬೇಕಾಗತ್ತೆ. ಅದನ್ನು ನಾವು ಗುರುಗಳ ಮುಖೇನ ಕಲಿತು ನಾವು ಮಾಡಬೇಕಾಗತ್ತೆ ಕಪಾಲಭಾತಿಯನ್ನು. ಈ ಕಪಾಲಭಾತಿ ಹೇಳ್ತಾ ಇದ್ದಾರೆ, ಆರೂ ಕ್ರಿಯೆಗಳಲ್ಲಿ ಮುಖ್ಯವಾದದು ಒಂದು, ಹೆಚ್ಚಾದ ಇಂಗಾಲಾಮಲವನ್ನು ಹೊರದೂಡಲೆಂದು ನಿಸರ್ಗೋಪಚಾರದಂತೆ ಒಳಗುಳಿದ ಮಲವೇ ರೋಗಕ್ಕೆ ಕಾರಣ ಎಂಬ ಚಿಂತೆ. ಅದನ್ನು ಹೊರದೂಡುವಲ್ಲಿ ಮೊದಲ ಸ್ಥಾನ ಕಪಾಲಭಾತಿಗೆ. ಏಕೆಂದರೆ ಅನ್ನಕ್ಕಿಂತ ನೀರಿಗಿಂತ ಹೆಚ್ಚು ಶಕ್ತಿ ಪ್ರಾಣವಾಯುವಿಗಿದೆ. ಬಂಧುಗಳೇ, ಈ ಆರು ಕ್ರಿಯೆಗಳನ್ನು ಯಾವುದು? ದೌತಿ, ಬಸ್ತಿ, ನೇತಿ, ತ್ರಾಟಕ, ನೌಲಿ ಮತ್ತು ಕಪಾಲಭಾತಿ. ಆರು ಕ್ರಿಯೆಗಳನ್ನು ಎಲ್ಲರೂ ಕಲಿತುಕೊಂಡು ತೊಂದರೆ ಬಂದಾಗ ನಮ್ಮ ಒಳಗಡೆ ಇರುವ ಕಶ್ಮಲವನ್ನು, ಮೂಗಿನಲ್ಲಿರುವ ಕಶ್ಮಲವನ್ನು ಜಲನೇತಿ ಮೂಲಕ ಹೊರಗೆ ಹಾಕ್ತಕ್ಕಂಥದ್ದು, ಹೊಟ್ಟೆನಲ್ಲಿರುವ ಕಶ್ಮಲವನ್ನು ನಾವು ವಾಂತಿ ಮೂಲಕ, ಗಜಕರ್ಣ ಕ್ರಿಯೆ, ಕುಂಜಲ ಕ್ರಿಯೆ ಮೂಲಕ ಹೊರಗೆ ಹಾಕ್ತಕ್ಕಂಥದ್ದು, ದೊಡ್ಡ ಕರಳಿನಲ್ಲಿರುವ ಕಶ್ಮಲವನ್ನು ಹೊರಗೆ ಹಾಕಲಿಕ್ಕೆ ಎನಿಮಾದ ಮೂಲಕ, ಬಸ್ತಿ ಕ್ರಿಯೆ ಮೂಲಕ ಹೊರಗೆ ಹಾಕ್ತಕ್ಕಂಥದ್ದು, ಅದೇ ಥರ ಕಣ್ಣಿನ ತೊಂದರೆ ತ್ರಾಟಕದ ಮೂಲಕ, ಹೀಗೆ ನಮ್ಮಲ್ಲಿರುವ ಎಲ್ಲ ಕಶ್ಮಲಗಳನ್ನು ಹೊರಗೆ ಹಾಕಲಿಕ್ಕೆ ಸುಲಭವಾದ ಸರಳವಾದ ಈ ಯೋಗದ ಕ್ರಿಯೆಗಳನ್ನು ತಾವೆಲ್ಲ ಕಲಿತುಕೊಂಡು ಆರೋಗ್ಯವನ್ನು ಪಡ್ಕೊಳ್ಳ್ರಿ ಅಂತ ಹೇಳ್ತಾ ಸರ್ವರಿಗೂ ಶರಣು ಶರಣಾರ್ಥಿ.